ಸೊ ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ಸೊ ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತಿನ ಒಂದು ಟಾಪಿಕ್ ಏನು ಅಂದರೆ, ಸೊ ಇದು ಹುಡುಗರುಗಳಿಗೆ ಒಂದು ಯೂಸ್ಫುಲ್ ಆದಂಥ ಒಂದು ಮಾಹಿತಿ. ಸೊ ಏಕೆಂದರೆ ಅವರ ಬೈಕ್ಗಳಾಗಿರ್ಬೋದು, ಅವರ ಕಾರ್ಗಳಾಗಿರ್ಬೋದು, ಮೇಲ್ಗಡೆ Traffic ಸಿಗ್ನಲ್ಸ್ ಮೇಲ್ಗಡೆ ಕ್ಯಾಮ್ರಾಯಿಂದ ಕ್ಯಾಪ್ಚರ್ ಆಗಿರೋ ಫೈನ್ಸ್ಗಳು ಎಷ್ಟು ಬಿದ್ದಿದೆ ಅಂತ ತಿಳ್ಕೊಳ್ಳೋಕ್ಕೆ ಎಲ್ಲರಿಗೂ ಒಂದು ಕುತೂಹಲ ಇರುತ್ತೆ. ಅದನ್ನ ಯಾವ ರೀತಿ ತಿಳ್ಕೊಳ್ಳೋದು ಅಂತ ಬೇರೆ ಬೇರೆ ಅಪ್ಲಿಕೇಶನು ಗೂಗಲಿಂದ ಎಲ್ಲ ಸರ್ಚ್ ಮಾಡಿರ್ತಾರೆ. ಬಟ್ ಬಟ್ ಯಾವುದೂ ಕರೆಕ್ಟಾಗಿ ಅದು ರೆಸ್ಪಾನ್ಸ್ ಆಗಿರಲ್ಲ, ಸಿಕ್ಕಿರಲ್ಲ ಅಪ್ಲಿಕೇಶನು. ಸೊ ಇವತ್ತು ನಾನು ಆ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅಪ್ಲಿಕೇಶನ್ ಒಂದು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಅದು ಕರ್ನಾಟಕ ಒನ್ ಅಂತ. ಸೊ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದ್ರೆ ಲಿಂಕು ಕೂಡ ಹಾಕಿರ್ತೀನಿ. ಸೊ ಫಸ್ಟು ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಈ ಥರ ಒಂದು ಇಂಟರ್ಫೇಸ್ ಸಿಗುತ್ತೆ. ಅದಕ್ಕೂ ಮುಂಚೆ ನೀವು ನಂಬರ್ಸ್, ನಿಮ್ಮ mobile ನಂಬರ್ಸಿಂದ ಒ ಟಿ ಪಿ ತೊಗೊಂಡು ಲಾಗಿನ್ ಆಗಬೇಕು. ಸೊ ಇವಾಗ Traffic fine ಅಂತ ಇದೆಯಲ್ಲ ಇಲ್ಲಿ, ಸೊ ಇದನ್ನ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಿಮ್ಮದು ಡಿಸ್ಟಿಕ್ ವೈಸ್ ಇರುತ್ತೆ. ಇಲ್ಲಿ ಐದೇ ಡಿಸ್ಟಿಕ್ ಅಷ್ಟೇ ಈ ಅಪ್ಲಿಕೇಶನ್ ಕೊಟ್ಟಿರೋದು: ಬೆಂಗಳೂರು, ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ, ಮಂಗಳೂರು. ಸೊ ಇವಾಗ ನಿಮ್ಮದು ಯಾವ ಡಿಸ್ಟಿಕಲ್ಲಿ ಎಷ್ಟು ಫೈನ್ ಇದೆ ತಿಳ್ಕೊಬೇಕು ಅಂದರೆ ಡಿಸ್ಟಿಕ್ ವೈಸ್ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾನು ನಿಮಗೆ ಫಸ್ಟು ಬೆಂಗಳೂರು ಅಂತ ಕೊಡ್ತೀನಿ. ಮತ್ತು ಇಲ್ಲಿ ವೆಹಿಕಲ್ ನಂಬರ್ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ವೆಹಿಕಲ್ ನಂಬರ್ಗೆ ನಿಮ್ಮದು ಗಾಡಿದು ನಂಬರ್ ಕೊಡಿ, ವೆಹಿಕಲ್ ನಂಬರು ಕೆ ನಂದು ಇವಾಗ ಫಾರ್ ಎಕ್ಸಾಂಪಲ್ ಆದ ಕೊಡ್ತೀನಿ, K eleven Y eight one zero six. ಇವಾಗ ಇಲ್ಲಿಗೆ ಕೊಟ್ಟಾದಮೇಲೆ ಸರ್ಚ್ ಅಂತ ಇದೆಯಲ್ಲ, ಇದು ಸರ್ಚ್ ಮಾಡಬೇಕು. ಸೊ ನೋಡಿ, ಈಗ ಇಷ್ಟು ಫೈನ್ ಬಿದ್ದಿದೆ, five hundred five hundred five hundred. So ಯಾವ ಡೇಟಲ್ಲಂತ ಕೂಡ ಅದು ಮೆನ್ಷನ್ ಆಗಿರುತ್ತೆ. ನಂದು ಇದು ಬಿದ್ದಿರೋದು ಇಪ್ಪ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೊಂದು. ಸೊ ಇದು ಅಷ್ಟೇ eighteen twelve two two thousand twenty ತ್ರೀಲಿ. So ಮತ್ತು ಯಾವ ಪರ್ಪಸ್ಗೆ, ಯಾವ ರೀಸನ್ಗೆ ನಿಮಗೆ ಫೈನ್ ಹಾಕಿದ್ದಾರೆ ಅಂತ ಅದು ಇರುತ್ತೆ. Pollution not wearing protective head gear, ಅಂದರೆ ಇದು ಹೆಲ್ಮೆಟ್ ಹಾಕಿಲ್ಲ ಅಂತ, ಮೂರು ಕೂಡ ಹೆಲ್ಮೆಟ್ ಹಾಕಿಲ್ಲ ಅಂತದಕ್ಕೆ ಫೈನ್ ಬಿದ್ದಿರೋದು. ಸೊ ಈಗ ನಿಮ್ಮದು ಫೋಟೋನು ಕೂಡ ಕೆಲವೊಂದು ಸಲ ಕ್ಯಾಪ್ಚರ್ ಆಗಿ ನಿಮಗೆ ಇಲ್ಲಿ ಬರುತ್ತೆ. ವ್ಯೂ ಲೊಕೇಶನ್ ಅಂತ ಇದೆಯಲ್ಲ ಇಲ್ಲಿ ರೆಡ್ ಕಲರಲ್ಲಿ, ಅದನ್ನ ಕ್ಲಿಕ್ ಮಾಡಿದ್ರೆ ಈಗ ನಿಮ್ಮದು ಫೋಟೋನ ಸಮೇತ ನಿಮ್ಗೆ ತೋರಿಸುತ್ತೆ. ಇವಾಗ ನೋಡಿ, ಇಲ್ಲಿ ಹೆಲ್ಮೆಟ್ ಹಾಕಿಲ್ಲ ಇಲ್ಲಿ. ಸೊ ನೋಡಿದ್ರಾ, ಹೆಲ್ಮೆಟ್ ಹಾಕಿಲ್ಲ, ಆ ಥರ ಒಂದು ಫೈನ್ಸ್ ಬೀಳುತ್ತೆ. ಇವಾಗ ಸೆಲೆಕ್ಟ್ ಟು ಪೇ ಅಂತ ಇದೆಯಲ್ಲ, ಅಲ್ಲಿ ಕೊಟ್ಟರೆ ನೀವು ಆ ಸ ಪೇನು ಕೂಡ ಅದು ಇಲ್ಲೇ ಕ್ಲಿಯರ್ ಕೂಡ ಮಾಡ್ಕೊಬೋದು ನಿಮ್ಮದು. ನೋಡಿ, ಪೇ ನಾವು ಅಂತ ಕೊಟ್ಟರೆ ನಿಮ್ಮದು U P I, net banking ಎಲ್ಲ ಕರ್ಕೊಂಡು ಹೋಗುತ್ತೆ. ಯು ಪಿ ಐ ಮೇಲೆ ಸೆಲೆಕ್ಟ್ ಮಾಡ್ಕೊಂಡು ನೀವು ಇಲ್ಲೇ ಕ್ಲಿಯರ್ ಮಾಡ್ಕೊಬೋದು. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಹುಡುಗರಿಗೂ ಶೇರ್ ಮಾಡಿ, ಅವರವರು ವೆಹಿಕಲ್ಸು ಫೈನ್ಸ್ ಎಷ್ಟೊಂದು ಚೆಕ್ ಮಾಡ್ಕೊಳ್ಳಿ ಮತ್ತು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಯಾರು ಕೂಡ ಈ ಥರ ಫೈನ್ಸ್ ಬೀಳೋ ಥರ ಜಾಸ್ತಿ ಮಾಡ್ಕೋಬೇಡಿ ಸೊ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲರಿಗೂ ಹುಡುಗರುಗಳಿಗೆ ಶೇರ್ ಮಾಡಿ. ಇದೇ ಥರ ಒಂದು ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೂ ಬಾಯ್.